ಏನೊಂದು ನಮ್ಮ ಗಾಯಕರು ಆದಂಥ ಸನ್ಮಾನ್ಯ ramprasad ಅವರು ನಮ್ಮ ಪವಿತ್ರವಾದಂಥ ತಾಯಿ ಗಂಗೆಯ ಬಗ್ಗೆ ಮತ್ತು ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ನಂಬಿಕೆಗಳ ಬಗ್ಗೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ಸಂಸ್ಕೃತದಲ್ಲಿ ಏನು ಒಂದು ಹಾಡನ್ನು ಹಾಡಿದ್ದಾರೆ. ನಿಜಕ್ಕೂ ಒಂದು ಪ್ರೇರೇಪಣೆದಾಯಕವಾಗಿದೆ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ, ಚೆನ್ನಾಗಿ ವ್ಯಕ್ತವಾಗಿದೆ. ಭಕ್ತಿ, ಆಧ್ಯಾತ್ಮಿಕತೆ, ಪರಿಸರ, ಪ್ರಕೃತಿ, ನಮ್ಮ ಬಾಳ್ವೆ, ನಮ್ಮ ಭಾರತದ ನಂಬಿಕೆಗಳು ಎಲ್ಲವೂ ಬಹಳ ಉತ್ತಮವಾಗಿ ಏನೊಂದು ಸಂಸ್ಕೃತದ ಹಾಡಿನ ಮೂಲಕ ನಿಜಕ್ಕೂ ಒಂದು ವಿಜುವಲಿನ ಮೂಲಕ ವಿಡಿಯೋ ಹಾಡು ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮೆಲ್ಲರ ನೆಚ್ಚಿನ ನಾಯಕ ನರೇಂದ್ರ ಮೋದಿಯವರು ಅವರ ಒಂದು ಆಚರಣೆಯನ್ನು ಈ ಒಂದು ಭಾಗವಾಗಿ ಒಂದು ಸಾಮಾನ್ಯ ಮನುಷ್ಯರಾಗಿ ಹೇಗೆ ಒಂದು ನಂಬಿಕೆಯಾಗಿ ಒಂದು ಭಾರತದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲಿಕ್ಕೆ ಜನರ ಭಾವನೆಯ ಪೂರ್ವಕವಾಗಿ ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕೆಲಸ ಭಾಳ ಚೆನ್ನಾಗಾಗಿರುವಂಥದ್ದು ಬಹಳ ಸಂತೋಷ ತಂದಿದೆ. ಹಾಗಾಗಿ ramprasad ಅವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಶುಭಾಶಯಗಳು.